ಸರ್ಕಾರದ ಅಧಿಕಾರದ ಅವಧಿಯಲ್ಲಿ ಭಾಗ್ಯ ಭಾಗ್ಯ ಅಂತ ಹೇಳಿ ನಿಷ್ಠಾವಂತ ಅಧಿಕಾರಿಗಳಿಗೆ ಬದುಕುವ ಭಾಗ್ಯವೇ ಇಲ್ಲ ಅಂತ ವಿಪಕ್ಷ ನಾಯಕ ಅಶೋಕ್ ಹೇಳಿದ್ರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಅಶೋಕ್ ಸಿದ್ದರಾಮಯ್ಯನವರೇ ಹಣಕಾಸು ಸಚಿವರು, ಇಷ್ಟೆಲ್ಲ ನಡಿಬೇಕಾದ್ರೆ ಏನ್ ಮಾಡ್ತಾ ಇದ್ರು ಎಂದು ಅಶೋಕ್ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ್ರು.
ಮುಂದೆ ಐತಿ ಕ್ಯಾಮ್ರಾ ಅಲ್ವಾ?
ಇಲ್ಲ, ಇದ್ರಾಗ ಇದ್ರಾಗ ಇದ್ರಾಗಿದೆ.
ಹಾ, ಇಲ್ಲೇ ಇದೆ.
ಹಾಂ ಸರ್.
ಯಾಕೆ ಫೋನಿಂದ?
ಮುಂದೆ ಬೇಡ,
Cut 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 cut.
ಅಲ್ಲ, ಎತ್ತಲೇ ಬೇಡ.
ಏಯ್, ಕೈ ತೆಗಿಯೋ.
ಅಲ್ಲಿ ನಮ್ಮದೊಂದು ಪ್ರೆಸ್ ಮೀಟು ಹೋರಾಟ ಇತ್ತು. ಕೆಲವರು ಬರೋಕ್ಕಾಗಿಲ್ಲ. ವಿಜಯೇಂದ್ರ ಜೊತೆ ನಾನು ಬರಬೇಕಾಗಿತ್ತು. ಇವತ್ತು ಬಂದಿದ್ದೀನಿ. ಅದಕ್ಕೋಸ್ಕರ ಇನ್ನೂ ಡೀಟೇಲ್ಸ್ ಎಲ್ಲ ಭಾಳಷ್ಟು ಡೀಟೇಲ್ಸ್ ಸಿಕ್ಕಿದೆ.
ಹಾಂ ಸರ್.
ರಿಯಲ್ ಫ್ಯಾಕ್ಟ್ಸು ಮತ್ತು ಯಾವ್ಯಾವ ಬ್ಯಾಂಕ್ಗೆ, ಹೈದರಾಬಾದ್ ಬ್ಯಾಂಕಿಗೆ ಕಳಿಸಿದ್ದಾರೆ, ಎಲ್ಲ ಡೀಟೇಲ್ ತೊಗೊಂಬಂದಿದ್ದೀನಿ.
ಅದೇ ಸರ್, ಅವ್ರಿಗೆ ಶಿಕ್ಷೆ ಆಗಬೇಕು ಸರ್.
ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆ ಮಿನಿಸ್ಟ್ರ್ ಅಂತೂ ರಾಜೀನಾಮೆ ನಡೆಯೋಕ್ಕೆ ಬಿಡಲ್ಲ. ಅಸೆಂಬ್ಲಿ ಎಷ್ಟೇ ದಿನ ಆಗಲಿ ಇವರು ಶಿಕ್ಷೆ ಆಗೋವರೆಗೂ. ಯಾಕಂದರೆ ಒಬ್ಬರು ಡೆತ್ ನೋಟ್ ಬರಿಬೇಕಾದ್ರೆ ಅದು ಕೊನೆಯ ಜೀವನದ ಕೊನೆಯ ಇದದು. ನಮಗೊಂದು ದಾಸೋಹ ಜಸ್ಟಿಸ್.
ಇಲ್ಲ ಅಲ್ಲ ಸರ್, ಶಿಫ್ಟ್ ಮಾಡಿಕೊಂಡು ನಾವು ಅಲ್ಲಿ ಮತ್ತೆ ಒಂದು ತಿಂಗಳಿದ್ವಿ. ಮನೆಗೆ ಕರ್ಕೊಂಬಿ ತನಿಖೆ ಆದಮೇಲೆ ಅವ್ರಿಗೆ ಶಿಕ್ಷೆ ಏನು ಅಂತ ನಾವು ಹೇಳ್ತೀವಿ.
ಯಾರೋ ಒಬ್ಬ ನಿಷ್ಠಾವಂತ ಅಧಿಕಾರಿ ಇದ್ದರು, ಚಂದ್ರಶೇಖರನ್ ಅವರ ಸಾವಾಗಿತ್ತು. ಮತ್ತು ಇಡೀ ರಾಜ್ಯದಲ್ಲಿ ಇವತ್ತು ಒಂದು ರೀತಿ ಯಾರು ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ ಅವರೆಲ್ಲರೂ ಒಂದು ರೀತಿ ಭಯಭೀತರಾಗಿರುವಂಥದ್ದು ಕಾಣ್ತಾ ಇದೆ. ಯಾವತ್ತು ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕದಲ್ಲಿ ಬಂದಿದೆಯೋ ಹಾಗೆಲ್ಲ ಈ ಥರ ಅಧಿಕಾರಿಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ ಆಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀರಿ. ಹಿಂದೆ ರವಿಯವರ ಕೋಲಾರದಲ್ಲಿ ದಕ್ಷ ಅಧಿಕಾರಿ ಇದ್ದ ಡಿ ಕೆ ರವಿ ಪ್ರಕರಣನೂ ಕೂಡ ಇದೇ ಸರ್ಕಾರ ಇದ್ದಾಗ ಬಂತು. ಅದನ್ನು ಮುಚ್ಚಾಕುವ ಪ್ರಯತ್ನವನ್ನು ಮಾಡಿದರು. ಅದೇ ರೀತಿ D Y S P Anupama Shenoy ಅವ್ರದ್ದು ಕೊನೆಗೆ ಅವರು ಈ ಕಿರುಕುಳ ತಾಳಕ್ಕಾಗದೆ ಕಾಂಗ್ರೆಸ್ ಸರ್ಕಾರದ್ದು ರಾಜೀನಾಮೆ ಕೊಟ್ಟು ಮನೆಗೆ ಹೋದರು. ಕಲಬುರಗಿಯ ದಕ್ಷ ಪೊಲೀಸ್ ಅಧಿಕಾರಿ ಮಲ್ಲಿಕಾರ್ಜುನ ಬಂಡೆ ಹತ್ಯೆ ಆಯಿತು. ಅದು ಕೂಡ ಈ ಸರ್ಕಾರ ಕಿಂಚತ್ತು ಗಮನ ಕೊಡದೇ ಇರೋದನ್ನು ನೋಡಿದ್ದೀರಿ. ನನಗನ್ಸ್ತತೆ ಇವರು ಭಾಗ್ಯ ಭಾಗ್ಯ ಅಂತ ಹೇಳಿ, ನಾನು ಆ ಭಾಗ್ಯ ಕೊಟ್ಟೆ ಅಂತೇಳಿ ನಿಷ್ಠಾವಂತ ಅಧಿಕಾರಿಗಳ ಬದುಕೋ ಭಾಗ್ಯನೂ ಕೂಡ ಕಿತ್ಕೊಂಡ್ಬಿಟ್ಟಿದ್ದಾರೆ ಈ ಸರ್ಕಾರ. ಸ್ಪಷ್ಟವಾದಂಥ ದಾಖಲೆಗಳು ಇವತ್ತು ಮಾಧ್ಯಮದಲ್ಲೂ ಬಂದಿದೆ. ನಾವು ಕೂಡ ಹೇಳಿದಿರಿ ಸರ್ಕಾರಕ್ಕೆ ಯಾವ್ಯಾವ ಬ್ಯಾಂಕಿಗೆ ಅಕೌಂಟ್ ಹೋಗಿದೆ ಅನ್ನೋದು ನನ್ನ ಅಕೌಂಟು ನಮಗೆ ಗೊತ್ತಿದೆ. ಸುಮಾರು ಒಂಬತ್ತು ಬ್ಯಾಂಕ್ಗಳಿಗೆ, ಅದು ಹೈದರಾಬಾದ್, ಜುಬಿಲಿ ಹಿಲ್ಸ್ ಹೋಗಿರೋದು ಸ್ಪಷ್ಟವಾಗಿದೆ. ಇದು I T company. Valmiki ನಿಗಮಕ್ಕೂ I T ಕಂಪ್ನಿಗಳಿಗೂ ಏನು ಸಂಬಂಧ ಬರುತ್ತೆ? ವಾಲ್ಮೀಕಿ ನಿಗಮ ಇರೋದು ವಾಲ್ಮೀಕಿ ಜನಾಂಗದ ಬಡವರಿಗೆ ಲೋನ್ ಕೊಡುವಂಥದ್ದು, ಅವ್ರಿಗೆ ಬೋರ್ವೆಲ್ ಹಾಕ್ಕೊಡುವಂಥದ್ದು, ಅವ್ರಿಗೆ ವ್ಯಾಪಾರ ಮಾಡುವಂಥದ್ದಕ್ಕೆ ಹಣ ಸಹಾಯ ಮಾಡ್ತಕ್ಕಂಥದ್ದು, ಇದು ಇರ್ತಕ್ಕಂಥದ್ದು. ಈ ಎಲ್ಲ ಹಣ I T ಕಂಪನಿಗಳಿಗೆ, ಅದು ಹೈದರಾಬಾದ್ಗೆ ಹೆಂಗೋಯ್ತು? ಇದರಲ್ಲಿ ನೇರವಾಗಿ ಯಾರೋ ಒಬ್ಬ ಮಂತ್ರಿ ಇದ್ದಾನೆ ಅಂತ ನನಗನ್ಸಲ್ಲ, ಭಾಳಷ್ಟು ಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಫೈನಾನ್ಸ್ ಮಿನಿಸ್ಟರ್ ಯಾರು? ಸಿದ್ದರಾಮಯ್ಯನವರು. ಇಷ್ಟೊಂದು ದೊಡ್ಡದ ಮಟ್ಟದ ಅಮೌಂಟು ಬೇನಾಮಿ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತೈತೆ ಅಂತಂದರೆ ಏನು ಸಿದ್ದರಾಮಯ್ಯನವ್ರು ಏನು ಕತ್ತೆ ಕಾಯ್ತಾ ಇದ್ದಾರಾ? ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಕತ್ತೆ ಕಾಯ್ತಾ ಇತ್ತಾ? ಹೆಂಗೆ ಪರ್ಮಿಷನ್ ಆಯಿತು ಇದು? ವಿತೌಟ್ ಫೈನಾನ್ಸ್ ಪರ್ಮಿಷನ್ ಇಲ್ದಿರ ಇಷ್ಟೊಂದು ಹಣವನ್ನು ಟ್ರಾನ್ಸ್ಫರ್ ಮಾಡುವಂಥ ಧೈರ್ಯವನ್ನು ಆ ಇಲಾಖೆಯ ಮಂತ್ರಿಗಳು, ಆ ಇಲಾಖೆಯ ಅಧಿಕಾರಿಗಳು ಮಾಡ್ತಾರೆ ಅಂದರೆ ಈ ಸರ್ಕಾರದ ಹಿಡಿತ ಏನಾಗಾರೆ? ಅಂದರೆ ಯಾರು ಬೇಕಾದರೂ ಸರ್ಕಾರದ ದುಡ್ಡನ್ನು ಕೊಳ್ಳೆ ಹೊಡಿಬೋದು, ಲೂಟಿ ಹೊಡಿಬೋದು, ಅವ್ರದ್ದು ಇವ್ರದ್ದು ಮನೆ ಬೇರೆಯವ್ರ ಮನೆ ಲೂಟಿ ಹಾಕಿ ಹೊಡಿಬೋದು, ಇಲ್ಲೇ ಸರ್ಕಾರದಲ್ಲೇ ಲೂಟಿ ಹೊಡ್ಕೊಂಡು ಹೋಗ್ಬೋದಲ್ಲ ಅನ್ನೋ ಸ್ಥಿತಿಗೆ ಕಾಂಗ್ರೆಸ್ ಸರ್ಕಾರ ಇವತ್ತು ನಡವಳಿಕೆ ನಡೀತಾ ಇದೆ. ಇವತ್ತು ಆ ಮನೆಗೆ ಬಂದವ್ರು ನೋಡಿದಾಗ ನಮ್ಗೆ ಭಾಳ ನೋವಾಯಿತು. ಒಂಥರ ಪ್ರಾಮಾಣಿಕ ಕುಟುಂಬ, ಅವ್ರಿಗೆ ಅವಾರ್ಡ್ ಬಂದಿದೆ, ಹೈಕೋರ್ಟಿನ ಜಡ್ಜ್ ಅವಾರ್ಡ್ ಕೊಟ್ಟಿದ್ದಾರೆ ಅವ್ರಿಗೆ, ನಾಗಮೋಹನ್ ದಾಸ್ ಅವ್ರದ್ದು.
ಹಿಂದೆ ಅವ್ರು ಕೆಲಸ ಮಾಡಿದಂಥ bhadravathi ಯ ಕಂಪ್ನಿಯಲ್ಲಿ ಎನ್ ಪಿ ಎಮ್ ಅಲ್ಲೂ ಕೂಡ ಬೆಸ್ಟ್ ಬೆಸ್ಟ್ ಅವಾರ್ಡನ್ನು ಕೊಟ್ಟಿರುವಂಥದ್ದು ನೋಡಿದಿರಿ. ಅವ್ರಿಗೆ ಕೋವಿಡ್ ಆದಾಗ ಸುಮಾರು ಒಂದು ತಿಂಗಳ ಮೇಲೆ I C ಯುನಲ್ಲಿದ್ದರು ಅವರು. ಚೆಸ್ಟ್ ಪ್ರಾಬ್ಲಮ್ ಆಗಿ, ಲಂಗ್ಸ್ ಪ್ರಾಬ್ಲಮ್ ಆಗಿ. ಆ ಸಂದರ್ಭದಲ್ಲಿ ಅವ್ರು ಯಾರ ಹತ್ರನ ಇದ್ದ ಮನೆಯಲ್ಲಿದ್ದಂಥ ಅಡೆಗಳನ್ನು ಅಡವಿಟ್ಟು ಸುಮಾರು ಮೂವತ್ತೈದು ಲಕ್ಷ, ನಿಮಗೂ ಗೊತ್ತಿದೆ, I C ಯುನಲ್ಲಿ ಪ್ರತಿದಿನ ಹದಿನೈದು ಇಪ್ಪತ್ತು ಸಾವಿರ ಕೊಡಬೇಕಾಗ್ತದೆ. ಅಷ್ಟು ಹಣವನ್ನು ಸಾಲ ಮಾಡಿ ಆ ಸಾಲನೂ ತೀರ್ಸೋಕ್ಕಾಗಿಲ್ಲ. ಅವ್ರು ಕರಪ್ಟ್ ಆಗಿದ್ದರೆ ಆ ಸಾಲ ತೀರ್ಸ್ಕೊಂಬೋದಾಯಿತು ಮೂವತ್ತು ಲಕ್ಷನ. ಆ ಸಾಲ ತೀರ್ಸೋಕ್ಕೆ ಆಗಿಲ್ಲ. ಏಳು ಕೋಟಿ ಲೂಟಿ ಹೊಡಿಬೇಕಾದ್ರೆ ಒಬ್ಬ ಮಂತ್ರಿ ತಂದೆ ತಾಯಿ ಕೇಳಬೇಕು, ಯಾರೂ ಕೇಳಿಲ್ಲ, ವಿರೋಧ ಪಕ್ಷನೂ ಕೇಳಿಲ್ಲ. ಮುಚ್ಚಾಕೋಸ್ಕರ ಕಾಂಗ್ರೆಸ್ಸಿನ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್.